Guys, welcome back to my channel friends. ಇವತ್ತು ನಾನು ಹೇರ್ ಕಟ್ಗೆ ಹೋಗೋಣ ಅಂತ ಇದ್ದೀನಿ. ಸೊ ತುಂಬ ದಿವಸನೇ ಆಯಿತು, ಆಲ್ಮೋಸ್ಟ್ 1.5 ಇಯರ್ ಹತ್ರನೇ ಆಯಿತು ಕೂದಲು ಹೇರ್ ಕಟ್ ಮಾಡಿಸಿ. ಡೆಲಿವರಿ ಆದಾಗಿಂದ, ಡೆಲಿವರಿಗಿಂತ ಮುಂಚೆ ನಾನೇ ಹೇರ್ ಕಟ್ ಮಾಡ್ಕೊಂಡಿದ್ದೆ. ಆವಾಗ ಚೆನ್ನಾಗಿತ್ತು. ಬಿಫೋರ್ ಆಪ್ರೇಷನ್ಸ್ ಆವಾಗ ಚೆನ್ನಾಗಿತ್ತು ಹೇರು. ನೀವು ನೋಡಿದ್ರಿ, ಆಫ್ಟರ್ ಹೇರು ಎಲ್ಲ ಫೋಟೋಸ್ ಎಲ್ಲ ಹಾಕಿದ್ದೆ, ನಿಮಗೂ ಕೂಡ ಗೊತ್ತು, ನೋಡಿರೋರು ಗೊತ್ತಿರುತ್ತೆ. ಸೊ ಅದಾದಮೇಲೆ ಡೆಲಿವರಿ ಆದಮೇಲೆಲ್ಲ ಕೂದಲು ತುಂಬಾ ತಿನ್ನಾಗ್ತಾಯಿದೆ, ಆಮೇಲೆ ಹೇರ್ ಫಾಲ್ ಎಲ್ಲ ಜಾಸ್ತಿನೇ ಆಗ್ತಾಯಿದೆ. ಸೊ ಒಂದು ನ್ಯೂ ಹೇರ್ ಕಟ್ ಮಾಡಿಸೋಣ. ಸ್ವಲ್ಪ ಚಳಿಗಾಲ ಎಲ್ಲ ಈಗ ಮುಗೀತು. ಚಳಿಗಾಲದಲ್ಲಿ ಮಾಡಿಸ್ಬಾರ್ದು ಹೇರ್ ಕಟ್ಟು ಅಂತಾರೆ, ಯಾಕೆಂದರೆ ಕೂದಲು ನೀಟಾಗಿ ಬೆಳೆಯಲ್ಲ ಆವಾಗ ಚಳಿಗಾಲದಲ್ಲಿ. ಸಮ್ಮರಲ್ಲಾದರೆ ಸ್ವಲ್ಪ ಫಾಸ್ಟ್ ಗ್ರೋಯಿಂಗ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಾಡಿಸೋಣ ಅಂತ ಅಂದ್ಬಿಟ್ಟು ಈಗ ರೆಡಿಯಾಗಿದ್ದೀನಿ. ಅಮ್ಮ ಸ್ವಲ್ಪ ಫೇಶಿಯಲ್ ಮಾಡಿಸ್ತಾರಂತೆ. ಇಬ್ಬರು ಒಟ್ಟಿಗೆ ಫೇಶಿಯಲ್ ಮಾಡ್ಸೋಕ್ಕಾಗಲ್ಲ, ಯಾಕೆಂದರೆ ಪಾಪು ಇದ್ದಾರೆ, ನೋಡ್ಕೊಳಕ್ಕಾಗಲ್ಲ. ಸೊ ಇಬ್ಬರಲ್ಲಿ ಒಬ್ಬರು ಮ್ಯಾನೇಜ್ ಮಾಡಬೇಕಾಗತ್ತೆ. ಫಸ್ಟ್ ನಾನು ಹೇರ್ ಕಟ್ ಮಾಡಿಸೋಣ, ಅದಾದಮೇಲೆ ನಮಗೆ ಫೇಶಿಯಲ್ ಇದಕ್ಕೆ ಹೋಗೋಣ, ಆಮೇಲೆ ನಾನು ನೋಡ್ಕೊಬೋದು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈಗ ಫಸ್ಟ್ ರೆಡಿ ಆಗಿದ್ದೀನಿ. ನಾನು ಹರಳೆಣ್ಣೆ ಚೆನ್ನಾಗಿ ಹಚ್ಚಿದ್ದೀನಿ 2 ಡೇಸಿಂದ. ಸೊ ನಾನೇನು ಇಲ್ಲಿ ತಲೆ ಸ್ನಾನ ಮಾಡಲ್ಲ, ಹೇಗಿದ್ರು ಅಲ್ಲೇ ಹೇರ್ ವಾಶ್ ಮಾಡ್ತಾರೆ, ಅದಕ್ಕೂ ಇನ್ಕ್ಲೂಡ್ ಸೇರಿಸೇ ತೊಗೊಂಡಿರ್ತಾರೆ, ಪೇ ಮಾಡಬೇಕಾಗತ್ತೆ. ಸೊ <laughs> ಸಲೂನಲ್ಲಿ ನೀವು ನೋಡಿದ್ದೀರ, YLGಗೆ ಹೋಗೋಣ ಅಂತ ಇದ್ದೀನಿ. ನೋಡೋಣ, ರಿವ್ಯೂಸು ಎಲ್ಲ ಚೆನ್ನಾಗಿದೆ. ನಾನು ಫಿಫ್ತ್ ಬ್ಲಾಕಲ್ಲಿದ್ದಾಗ YLGಗೆ ಹೋಗ್ತಾಯಿದ್ದು, ಅಲ್ಲಿ ಸರ್ವೀಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹೇರ್ ಕಟ್ ಮಾತ್ರ ಒಬ್ಬರು ಮಾಡೋರು, ಅವ್ರ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ನಾನು ಒಂದೆರಡು ಸತಿ ಮಾಡಿಸಿದ್ದೀನಿ ಅಲ್ಲಿ, ತುಂಬ ಚೆನ್ನಾಗಿ ಹೇರ್ ಕಟ್ ಬಂದಿತ್ತು ಮಾತ್ರ. ಹೇರ್ ಕಲರು ಕೂಡ ಮಾಡಿಸಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಈ ಸತಿ ಲೆಂತ್ ಅಂತೂ ತುಂಬ ಇದೆ ಕೂದಲು, ನೋಡಿ ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಇದೆ. ಸೊ ಹಾಗಾಗಿ ಹೇರ್ ಕಟ್ ಮಾಡಿಸ್ಬೇಕು. ಹೇಗಿದ್ರು ಈಗ ಸಮಯ ಬಂತು, ಸ್ವಲ್ಪ ಶಾರ್ಟೇ ಮಾಡಿಸ್ತೀನಿ, ತುಂಬ ತೀರಾ ಶಾರ್ಟಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಲೆಂತ್ ಮಾಡಿಸ್ತೀನಿ. ಈಗ ಎಕ್ಸ್ಟ್ರಾ ಲಾರ್ಜ್ ಇದೆ ಅಂತ ಹೇಳಿದರು. ಲಾಸ್ಟ್ ಟೈಮ್ ಹೋಗಿದ್ದಾಗ ಐಬ್ರೋ ಮಾಡಿಸೋದಕ್ಕೆ ಎಕ್ಸ್ಟ್ರಾ ಲಾರ್ಜ್ ಇದೆ ನಿಮ್ಮದು ಹೇರು, ಜಾಸ್ತಿ ಕಾಸ್ಟ್ ಆಗುತ್ತೆ ಹಾಗೆ ಹೀಗೆ ಅಂತ ಕೇಳಿ ಹೇಳಿದರು ಹೇರ್ ಕಟ್ಗೆ. ಸೊ ನಾನು ಅವಾಗ ಬೇಗ ಹೋಗಬೇಕು ಅಂದ್ಬಿಟ್ಟು ನಾನು ಮಾಡ್ಸೋಕ್ಕಾಗಿರಲಿಲ್ಲ. ಈ ಸತಿ ಮಾಡಿಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಪಾಪು ಮಲಗಿದ್ದಾನೆ, ಅಮ್ಮ ರೆಡಿ ಆಗಿಬಿಟ್ಟು ಅದಾದಮೇಲೆ ಆಟೋ ಬುಕ್ ಮಾಡ್ಕೊಂಡು ಹೋಗಬೇಕು. ಬನ್ನಿ. ಸೊ ಇದು ನನ್ನ ಔಟ್ಫಿಟ್. ಎಲ್ಲ ಡ್ರೆಸ್ ಎಲ್ಲ ಲೂಸ್ ಆಗಿದೆ, ಸ್ವಲ್ಪ ಸಣ್ಣ ಆಗಿದ್ದೀನಿ ಈಗ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ನಾವು ಊಟ ಎಲ್ಲ ಮಾಡಿಕೊಂಡು ಪಾಪು ಮಲಗಿದ್ದ. ಸೊ ಆಮೇಲೆ ಅವನ ಎದ್ಮೇಲೆಲ್ಲ ಕರ್ಕೊಂಡೆಲ್ಲ ಸಲೂನಿಗೆ ಬಂದೆ. ಸೊ ನನ್ನ ಹೇರ್ ಲೆಂತ್ ನೋಡಿ ಇಷ್ಟಿದೆ, ಅವ್ರ ಕೈಲೇ ಫೋಟೋ ತೆಗ್ಸ್ದೆ ಎಷ್ಟಿದೆ ಅಂತ ಅಂದ್ಬಿಟ್ಟು. ಇಷ್ಟು ಉದ್ದ ಇರುತ್ತಲ್ಲ ಲೆಂತ್, ಅದು ನೆನಪಿಗಿರುತ್ತೆ. ಸೊ ಈಗ ಹೇರ್ ವಾಶ್ ಆದಮೇಲೆ ಹೇರ್ ಕಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಹೊತ್ತು 5 ಮಿನಿಟ್ಸ್ ಬಿಡ್ತಾರೆ, ಹೇರ್ ಕಂಡೀಷ್ನರ್ ಹಾಕಿರ್ತಾರೆ. ಅದಾದಮೇಲೆ ತಿರ್ಗಾ ವಾಶ್ ಮಾಡಿಬಿಟ್ಟು ಹೇರ್ ಕಟ್ಗೆ ಕರ್ಕೊಂಡು ಹೋಗ್ತಾರೆ.
ಹೇರ್ ಕಟ್ ಎಲ್ಲ ಆಯಿತು, ಅದೇನು ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಕೂದಲೆಲ್ಲ ಬೀಳ್ತಾ ಇರುತ್ತಲ್ಲ. ಸೊ ಇದು ಬ್ಲೋ ಡ್ರೈ ಹೇರ್ ಸೆಟ್ಟಿಂಗ್ ಮಾಡ್ತಾಯಿದ್ರು ಆಲ್ರೆಡಿ. ಬ್ಲೋ ಡ್ರೈ ಮಾಡಿಬಿಟ್ಟು ಅದನ್ನು ಜಸ್ಟ್ ವೀಡಿಯೋ ಮಾಡಿದೆ ಅಷ್ಟೇ. ಆಮೇಲೆ ಅಮ್ಮ ಅವನಂತೂ ಪಾಪುನ ಹಿಡ್ದು ಹಿಡ್ದು ಅವ್ರಿಗೂ ಸಾಕಾಗೋಯ್ತು. ಅವನಂತೂ ಅಲ್ಲೆಲ್ಲ ಜೋಡಿಸಿರ್ತಾರಲ್ಲ ಐಟಮ್ಸು, ಆ ಕ್ರೀಮ್ಸ್ ಅವೆಲ್ಲ ಕಲರ್ ಕಲರ್ ಕಾಣೋದಲ್ಲ, ಅದನ್ನೆಲ್ಲ ಎತ್ಕೊಳ್ಳೋದು, ಹೋಗೋದು, ಬೀಳ್ಸೋದು, ಅದನ್ನೆಲ್ಲ ಮಾಡ್ತಾಯಿದ್ದ. ಆಮೇಲೆ ನಂದು ಹೇರ್ ಕಟ್ ಆದಮೇಲೆ ಅಮ್ಮಂಗೆ ಫೇಶಿಯಲ್ಗೆ ಕಳಿಸ್ದೆ. ನಾನು ಸ್ವಲ್ಪ ಹೊತ್ತು ನೋಡ್ಕೊತಿದ್ದೆ. ಆಮೇಲೆ ಅಲ್ಲಿ ಬಂದಿರೋ ಪಾಪು ಜೊತೆ ಎಲ್ಲ ಅವನು ಸ್ವಲ್ಪ ಆಟ ಆಡ್ತಿದ್ದ. ಮತ್ತು ಹಿಡಿಯೋದು ಮಾತ್ರ ತುಂಬ ಕಷ್ಟ ಆಯಿತು. ಇನ್ನೊಂದು ಸತಿ ಅವನ್ನ ಕರ್ಕೊಂಡು ಹೋಗಲೇಬಾರ್ದು ಎಲ್ಲೂ ಅಂತ ಅನ್ನೋದಂತೂ ಕನ್ಫರ್ಮ್ ಆಗೋಯ್ತು. ನೋಡಿ ಹೇರ್ ಕಟ್ ಅದು ಏನೋ ಒಂದು ಇದಾಕ್ತಾರೆ ಆಯಿಲ್ ಜೆಲ್ಲು, ಅದಾದಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಅನಿಸ್ತು ನನಗೆ, ಅದು ಹಾಕ್ಸ್ಕೋಬಾರ್ದಾಗಿತ್ತು ಅಂತ ಅಂದ್ಬಿಟ್ಟು. ಈಗ ಹಾಲು ಕೊಟ್ಟಿದ್ದೆ, ಇವಾಗ ಸ್ವಲ್ಪ ಸೈಲೆಂಟ್ ಆಗಿದ್ದಾನೆ, ಅದಕ್ಕೆ ವೀಡಿಯೋ ಮಾಡ್ಕೊಂಡು ಹೇರ್ ಕಟ್ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ಅಂತ. ಓಕೆ, ನೈಸ್, ಸಿಂಪಲಾಗಿ ಚೆನ್ನಾಗಿ ಬಂತು. ನಂದು ಹೇರ್ ತುಂಬ ತಿನ್ನಾಗ್ಬಿಟ್ಟಿತ್ತು, ಏಕೆ ಅಂತ ಅಂದರೆ ಡೆಲಿವರಿ ಆದಾಗ ಗೊತ್ತೇ ಇರುತ್ತಲ್ವ. ಸೊ ನಾನು ಜಾಸ್ತಿ ಹೇರ್ ಕಟ್ ಫ್ರಂಟಲ್ಲಿ ಮಾಡಿಸ್ಲಿಲ್ಲ.
Friends, welcome back. ಚುರುಮುರಿ ತಿಂತಿದ್ದೀವಿ ಫ್ರೆಂಡ್ಸ್. ಇದು ನಾನು, ಇದು ನನ್ನ ಮಗ, ಇದು ನಮ್ಮಮ್ಮ. ಚುರುಮುರಿ ಪಾರ್ಟಿ ಹೋ ರಹಾ ಹೈ. ಏನು ಮಾಡ್ತಿದ್ದಾನೆ ನೋಡಿ, ನನ್ನ ಮಗನು ಚುರುಮುರಿ ತಿನ್ಬೇಕಂತೆ. ಸೊ ಹಂಗಾಗಿ ಬಾಯಿ ಹೆಂಗೆ ಚಪ್ಪರಿಸ್ತಿದ್ದ ನೋಡಿ, ಚಪ್ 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 ಚಪ್. ಚುರುಮುರಿ ತಿಂತಾ ಇದೀವಿ. ಈರುಳ್ಳಿ ಜಾಸ್ತಿ ಹಾಕ್ಬಿಟ್ಟವ್ರು ನಮ್ಮಮ್ಮ, ಖಾರ ಖಾರ
ಇಲ್ಲ ಕಣಮ್ಮ,
ಚೆನ್ನಾಗಿದೆ. ನನ್ನ ಮಗನಂತೂ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಯಾಕಾದ್ರೂ ಕರ್ಕೊಂಡು ಹೋದು ಅನ್ನಿಸ್ಬಿಟ್ಟು. ಅವರೆಲ್ಲ ಜೋಡಿಸಿರ್ತಾರಲ್ಲ ಕ್ರೀಮು ಶ್ಯಾಂಪು ಎಲ್ಲ, ಅದೆಲ್ಲ ಬಿಸಾಕೋದಂತೆ. ತಿರ್ಗಾ ಅವನು ಜೋಡ್ಸಕ್ಕೆ ಹೋಗ್ತಾನೆ, ಅವನಿಗೆ ಜೋಡ್ಸಕ್ಕೆ ಹೆಂಗೆ ಅಂತ ಬರಲ್ಲ, ನಿಲ್ಸಕ್ಕೆಲ್ಲ ಅದು ಇದು ಯಪ್ಪ ಫುಲ್ ಟಾರ್ಚರ್ ಕೊಟ್ಟಾಕ್ಬಿಟ್ಟ. ಆಮೇಲೆ ಹೆಂಗೋ ಸದ್ಯ ಬೇಗ ಆಯಿತು ಅಂದ್ಬಿಟ್ಟು ನಮ್ಮಮ್ಮನ ಫೇಶಿಯಲ್ ಬೇಗ ಮುಗೀತು. ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ಡಿಸ್ಟರ್ಬ್ ಮಾಡ್ತಾ ಇರೋದು ಅವನು. ಎಲ್ಲ ಎತ್ ಬಿಸಾಕ್ತಿದ್ದಾನೆ ಚುರುಮುರಿನ. ಯಾಕೋ ಚಾರು ಚಾರು ತಿನ್ಬೇಕಮ್ಮ, ಸ್ಪೂನಲ್ಲಿ ತಿನ್ನು. ಹೆಂಗ್ ತಿನ್ನೋದು? ಹಾಂ ತಿನ್ನು, ಕ್ಯಾರೆಟ್ ತಿನ್ನು, ಎಮ್ಮಿ ಎಮ್ಮಿ ಕ್ಯಾರೆಟ್ ತಿನ್ನು. ತಟ್ಟೆಗೆ ಹಾಕಿದ್ಯಲ್ಲ
ತಗೋ ತಗೋ
ಅಲ್ಲಿ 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 ಚಾರು.
ತಗೋ
ನೋ ಚಾರ್ವಿ, ನೋ.
ತಗೊಳ.
ಏನು ಏನ್ ಬೇಕು, ಏನ್ ಬೇಕು ನಿಂಗೆ, ಏನ್ ಬೇಕು? ಆಯ್ತು ಆಯ್ತು ಆಯ್ತು.
ಕಡಲೆಪುರಿ ಕೊಡ್ಬೇಡ ಬಂದಿತ್ತು.
ಕಡಲೆಪುರಿ ಎಲ್ಲ ಆಯ್ತು, ಕ್ಯಾರೆಟ್ ಕೊಡ್ತಾ ಇದ್ದೀನಿ.
ಏನೇನೋ ಮಾಡ್ತಾನಲ್ಲ. ಈಗ ಕೊಟ್ಮೇಲೆ ನೋಡಿ ಸುಮ್ಮನೆ ಏನೋ ಒಟ್ಟಿನಲ್ಲಿ ತಿನ್ಬೇಕು. ಅಲ್ಲ, ಓ, ಚಮಚನೆ ಎತ್ಕೊಬರ್ತಿದ್ದಾರೆ ಚಾರ್ವಿಕ್ ಅವರು. ಸ್ಪೂನಲ್ಲಿ ತಿನ್ನಕ್ಕೆ ಅಲ್ಲೋಗಿ ತಿನ್ನೋ. No, it's my plate. ಅಲ್ಲಿ ಹೋಗಮ್ಮ ಚಾರು, ಅಲ್ಲಿ ಅಲ್ಲೇ ಹಾಕ್ತೀನಿ ಬಾ, ನಿನ್ ತಟ್ಟೆಗೆ ಹಾಕ್ತೀನಿ. ನಿನ್ ತಟ್ಟೆಗೆ ಹಾಕಿದೀನಿ ನೋಡು, ಹೋಗ್ತೀನಿ. ನೀನೆಲ್ಲ ನೆಲದ ಮೇಲೆಲ್ಲ ಹಾಕ್ಬಿಟ್ಟು ಸ್ಪೂನ್ನ ನಾನು ತಿನ್ನೋದ್ರ ಬಟ್ಲೊಳಗಡೆ ಹಾಕ. ಏನೋ ಕಮ್ಮಿ ಆಗಿದೆ ಅದ್ರಲ್ಲಿ. ಹೆಸರು ಬೇಳೆ ಹಾಕಿಲ್ಲ. ನಾನಿಲ್ಲ ಕೂತ್ಕೊತೀನಿ ಬಾ. ತಿನ್ನು ಚಾರು, ಅವಾಗಲೇ ಎತ್ಕೊಂಡು ತಿಂದಲ್ಲ.
ಹೀಗೆ ನನ್ನ ಮಗ ತುಂಟಾಟ ಮಾಡಿಕೊಂಡು ತಿನ್ನೋಕ್ಕೂ ಬಿಡ್ತಾ ಇರಲಿಲ್ಲ. ಅವ್ನು ತಿನ್ನಬೇಕು ಅಂತ ಅದಕ್ಕೆ ಪುರಿ ಎಲ್ಲ ಕೊಡಬಾರ್ದಲ್ಲ, ಅದು ಸೊ ಅವಾಯ್ಡ್ ಮಾಡ್ತಾಯಿದ್ವಿ. ಕ್ಯಾರೆಟು, ಈರುಳ್ಳಿ ಆ ಥರ ಕೊಡ್ತಾಯಿದ್ವಿ. ಸೊ ಈ ಥರ ಚುರುಮುರಿ ಪಾರ್ಟಿ ಒಂದು ಚಿಕ್ಕದಾಗಿ ಚೆನ್ನಾಗಿ ಆಯಿತು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು ಸ್ನೇಹಿತರೆ.